ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ನಿನ್ನೆ ದೆಹಲಿಯ ಈ ವಿಡಿಯೋವನ್ನು ನೋಡಿದಾಗ ಈ ಪೊಲೀಸ್ ಅಧಿಕಾರಿಯ ಧೈರ್ಯವನ್ನ ನೋಡಿ ನಾನು ನಿಜಕ್ಕೂ ಬೆರಗಾಗಿದ್ದೆ. ಇಂತಹ ಒಬ್ಬ ಪೊಲೀಸ್ ಅಧಿಕಾರಿ ಇರಬೇಕು ಅಂತ ಬಹಳ ಖುಷಿ ಆಯ್ತು. ಅದೇ ಸಮಯಕ್ಕೆ ನನಗೆ ಆತಂಕ ಕೂಡ ಆಯ್ತು. ಈ ಪೊಲೀಸ್ ಅಧಿಕಾರಿ ಈ ದೇಶದ ಅಲ್ಪಸಂಖ್ಯಾತರನ್ನ, ಅದರಲ್ಲೂ ಮುಸಲ್ಮಾನರನ್ನ ಎದುರು ಹಾಕೊಂಡು ಉಳಿತಾರ ಅಂತ. ಕಾಂಗ್ರೆಸ್ ಅಧಿಕಾರದಲ್ಲಿರುವಂತಹ ಕರ್ನಾಟಕದಂತಹ ರಾಜ್ಯದಲ್ಲಿ ಪೊಲೀಸ್ ಅಧಿಕಾರಿ ಮುಸಲ್ಮಾನರ ಮೈ ಮುಟ್ಟೋದಕ್ಕೂ ಆಗಲ್ಲ. ಅಟ್ ಲೀಸ್ಟ್ ದೆಹಲಿಯಲ್ಲಿ ಇದು ಸಾಧ್ಯ ಆಯ್ತಲ್ಲ ಅಂತ ಅಂದುಕೊಳ್ಳೋ ಹೊತ್ತಿಗೆ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿದ್ದಾರೆ. ವೀಕ್ಷಕರೇ, ಈ ಅಧಿಕಾರಿ ಹೆಸರು ಏನು ಅಂತ ತಿಳ್ಕೊಳ್ಳೋದಕ್ಕೆ ನಾನು ನಿನ್ನೆ ಪ್ರಯತ್ನವನ್ನ ಪಟ್ಟೆ, ಆದ್ರೆ ಗೊತ್ತಾಗಿರ್ಲಿಲ್ಲ. ಬಟ್ ಬೇಜಾರಿನ ವಿಚಾರ ಏನು ಅಂತ ಹೇಳಿದ್ರೆ, ಅವರ ಹೆಸರು ಗೊತ್ತಾಗೋದಕ್ಕೆ ಅವರು ಸಸ್ಪೆಂಡ್ ಆಗಬೇಕಾಯ್ತು. ಎಸ್, ಪೊಲೀಸ್ ಅಧಿಕಾರಿ ಸಸ್ಪೆಂಡ್ ಆಗಿದ್ದಾರೆ. ಅವರ ಹೆಸರು ಇವತ್ತು ಟ್ವಿಟರ್ನಲ್ಲಿ ಟ್ರೆಂಡ್ ಆಗ್ತಾ ಇದೆ. I stand with Manoj Tomar ಅನ್ನುವಂಥ ಹ್ಯಾಶ್ ಟ್ಯಾಗ್ ಇವತ್ತು trending ನಲ್ಲಿದೆ. ಈ ಅಧಿಕಾರಿಯ ಹೆಸರು ಮನೋಜ್ ತೋಮರ್. ತೋಮರ್ ಅನ್ನುವಂಥ ಹೆಸರು ಕೇಳಿದ ಕೂಡಲೇ ನಮಗೆ ನೆನಪಾಗುವಂಥದ್ದು ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದಂತಹ ಯೋಧ ಮೇಜರ್ ಯಶ್ವೀರ್ ಸಿಂಗ್ ತೋಮರ್. ಬಹುಶಃ ತೋಮರ್ ಅನ್ನುವಂತಹ ಸರ್ನೇಮ್ನಲ್ಲಿ, ತೋಮರ್ ವಂಶದ ರಕ್ತದಲ್ಲಿ ಈ ಧೈರ್ಯ, ಅದೇ ರೀತಿ ದಿಟ್ಟತನ ಇದೆ ಅಂತ ಅನ್ಸತ್ತೆ. ಆದ್ರೆ ಏನ್ ಮಾಡೋದು ಹೇಳಿ, ಈ ದೇಶದಲ್ಲಿ ಇನ್ನೂ ಕೂಡ ಓಲೈಕೆ ರಾಜಕಾರಣ ಕೊನೆ ಆಗೇ ಇಲ್ಲ. ಮುಸಲ್ಮಾನರನ್ನ ಇಂತಹ ವಿಚಾರಗಳಲ್ಲಿ ಎದುರು ಹಾಕೊಳ್ಳೋದಕ್ಕೆ ಯಾವ ಸರ್ಕಾರಕ್ಕೂ ಕೂಡ ಅಸಾಧ್ಯ ಅನ್ನುವಂಥ ಪರಿಸ್ಥಿತಿಯಲ್ಲಿ ನಾವಿವತ್ತಿದ್ದೀವಿ. ಅದರಲ್ಲೂ ಚುನಾವಣೆಯನ್ನ ಎದುರಲ್ಲಿ ಇಟ್ಕೊಂಡು ಇಂತಹ ಸಿಚುವೇಶನ್ ಹ್ಯಾಂಡಲ್ ಮಾಡೋದು ಬಿಸಿ ತುಪ್ಪವನ್ನ ಬಾಯಲ್ಲಿ ಇಟ್ಕೊಂಡ ಹಾಗೆ.
ಉಗುಳು ಹಾಗೂ ಇಲ್ಲ, ನುಂಗು ಹಾಗೂ ಇಲ್ಲ ನೋಡಿ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸರ್ಕಾರ ಒಂದು ಟಫ್ ಡೆಸಿಷನ್ ಅನ್ನು ತಗೊಂಡಿದೆ. ಮನೋಜ್ ತೋಮರ್ ಅವರನ್ನ ಅಮಾನತು ಮಾಡಿದ್ದಾರೆ. ವೀಕ್ಷಕರೇ, ಈ ಘಟನೆ ನಡೆದಿರುವಂತದ್ದು ನಾರ್ತ್ dehli ಬಳಿ ಇರುವಂತಹ ಮೆಟ್ರೋ ನಿಲ್ದಾಣದ ಸಮೀಪ. ಇಂದರ್ ಲೋಕ್ ಅನ್ನುವಂಥದ್ದು ಈ ಏರಿಯಾದ ಹೆಸರು. ಮನೋಜ್ ತೋಮರ್ ಇಂದರ್ ಲೋಕ್ ಲಿಮಿಟ್ ನ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಇಂದರ್ ಲೋಕ್ ಏರಿಯಾದಲ್ಲಿ ಈ ಘಟನೆ ನಡೆದಿರುವಂತಹ ಸ್ಥಳಕ್ಕೆ ತುಂಬಾ ಹತ್ತಿರದಲ್ಲೇ ಬಡೇ ಮಸ್ಜಿದ್ ಅಂತ ಕರೆಸಿಕೊಳ್ಳುವಂತಹ ಒಂದು ದೊಡ್ಡ ಮಸೀದಿ ಕೂಡ ಇದೆ. ಅದು ಒಂದೇ ಅಲ್ಲ, ಇಂದರ್ ಲೋಕ್ನ 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸುಮಾರು 6 ದೊಡ್ಡ ದೊಡ್ಡ ಮಸೀದಿಗಳಿವೆ. ಆದರೂ ಈ ಮುಸಲ್ಮಾನರು ಅಷ್ಟೊಂದು ಟ್ರಾಫಿಕ್ ನಿಂದ ಬ್ಯುಸಿಯಾಗಿರುವಂತಹ ಏರಿಯಾದಲ್ಲಿ ನಡು ರಸ್ತೆಯಲ್ಲಿ ಮ್ಯಾಟ್ ಅನ್ನ ಹಾಕೊಂಡು ನಮಾಜ್ಗೆ ಕೂರ್ತಾರೆ. ರಸ್ತೆಯಲ್ಲಿ ನಮಾಜ್ ಮಾಡೋದಕ್ಕೆ ಪೂರ್ವ ಅನುಮತಿ ಏನಾದ್ರೂ ಸಿಕ್ಕಿತ್ತಾ? ಇಲ್ಲ. ರಸ್ತೆಯಲ್ಲೇ ನಮಾಜ್ ಮಾಡೋದಕ್ಕೆ ಸ್ಪೆಸಿಫಿಕ್ ರೀಸನ್ ಏನಾದ್ರೂ ಇತ್ತಾ? I mean, ಮಸೀದಿ ಕಿಕ್ಕಿರ್ದು ತುಂಬಿತ್ತಾ? ಅಥವಾ ಮಸೀದಿಗಳೇನಾದ್ರೂ ರಿನೋವೇಷನ್ ಕಾರ್ಯದಲ್ಲಿತ್ತಾ? ಅದೂ ಇಲ್ಲ. ಹಾಗಾದ್ರೆ ನಮಾಜ್ ಮಾಡೋದಕ್ಕೆ ಯಾಕೆ ಗುಂಪು ಗುಂಪು ಜನ ರಸ್ತೆಗೆ ಇಳಿದಿದ್ರು? ಯಾಕೆ ಈ ನಡು ರಸ್ತೆಯಲ್ಲಿ ನಮಾಜ್ ಮಾಡುವಂತಹ ಚಾಳಿ ದಿನೇ ದಿನೇ ಇಡೀ ದೇಶದಲ್ಲಿ ವ್ಯಾಪಿಸ್ತಾ ಇದೆ ಅಂತ? ಇತ್ತೀಚೆಗೆ ಬೆಂಗಳೂರಿನ ಒಂದು ಬ್ಯುಸಿ ರಸ್ತೆಯಲ್ಲಿ ಕೂಡ ರಸ್ತೆ ಬ್ಲಾಕ್ ಮಾಡಿ ನಮಾಜ್ ಮಾಡ್ತಾರೆ. ಹೀಗೆ ಪರ್ಮಿಷನ್ ಇಲ್ಲದೇನೆ ರಸ್ತೆ ಮಧ್ಯದಲ್ಲಿ ಜನಜೀವನ ಅಸ್ತವ್ಯಸ್ತ ಮಾಡಿ ನಮಾಜ್ ಮಾಡಿದಕ್ಕೆ ಇವರ ಮೇಲೆ FIR ದಾಖಲಾಗಬೇಕಾಗಿತ್ತು. ಆದ್ರೆ ವ್ಯವಸ್ಥೆ ಹೇಗಿದೆ ನೋಡಿ, ಪೊಲೀಸ್ ಅಧಿಕಾರಿನೇ ಸಸ್ಪೆಂಡ್ ಆಗಿದ್ದಾರೆ. ವೀಕ್ಷಕರೇ, ನಾನು ಬೆಂಗಳೂರಲ್ಲಾಗ್ಲಿ ಬೇರೆ ಕಡೆಗಳಲ್ಲಾಗ್ಲಿ ನೋಡ್ತಾ ಇರ್ತೀನಿ, ಮುಸಲ್ಮಾನ ಯುವಕರು ಅಡ್ಡಾದಿಡ್ಡಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ, ಟ್ರಿಬಲ್ ರೈಡಿಂಗ್ ಹೋಗ್ತಾ ಇರ್ತಾರೆ. ಒಂದು ಸ್ಕೂಟ್ರಲ್ಲಿ 5-6 ಜನ ಹೋಗ್ತಾ ಇರ್ತಾರೆ. ಸಿಗ್ನಲ್ ಫಾಲೋ ಮಾಡಲ್ಲ, ಹೆಲ್ಮೆಟ್ ಹಾಕೋದಿಲ್ಲ, ಗಾಡಿ ರೆಕಾರ್ಡ್ಸ್ ಅಂತೂ ಇರೋದೇ ಇಲ್ಲ, ಆ ಚಾನ್ಸಸ್ ಇಲ್ಲ ಬಿಡಿ. ಆದರೂ ಪೊಲೀಸ್ ಇವರನ್ನ ಮುಟ್ಟೋದಿಲ್ಲ, ಇವರನ್ನ ನೋಡಿದ್ರು ನೋಡದೆ ಇರೋ ಹಾಗೆ ಎದೆ ಬಿಡ್ತಾರೆ. ಯಾಕೆ ಅಂತ ನಿಜವಾಗ್ಲೂ ತೋಮರ್ ಅವರು ಸಸ್ಪೆಂಡ್ ಆದ್ರಲ್ಲ, ಆಗ ನನಗೆ ಅರ್ಥ ಆಯ್ತು. ಹಾಗಾದರೆ ಈ ರೀತಿಯಾದಂತಹ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದ್ದಾಗ ಪೊಲೀಸ್ ಅಧಿಕಾರಿ ಏನು ಮಾಡ್ಬೇಕಿತ್ತು? ನಮಾಜ್ ಮುಗಿಸೋ ತನಕ ಕಾದು ನಿಂತು ಆ ನಂತರ ಅವರನ್ನ ಕೌನ್ಸಿಲ್ ಮಾಡ್ಬೇಕಿತ್ತ? ಅಥವಾ ಪ್ರೀತಿಯಿಂದ ಮುದ್ದು ಮಾಡಿ ಎಲ್ಲರನ್ನ ಕರ್ಕೊಂಡು ಯಾವ್ದಾದ್ರೂ ಮೈದಾನಕ್ಕೆ ಹೋಗಿ ನಮಾಜ್ ಮಾಡಿಸ್ಬೇಕಾಗಿತ್ತಾ?
ಅಥವಾ ಅವರ ಜೊತೆ ಸೇರ್ಕೊಂಡು ಅಧಿಕಾರಿನೂ namaz ಮಾಡ್ಬೇಕಾಗಿತ್ತ? ಏನ್ ಮಾಡ್ಬೇಕಾಗಿತ್ತು? ಸ್ನೇಹಿತರೆ, ಮುಸಲ್ಮಾನ ಬಾಂಧವರ ಈ ವರ್ತನೆಯನ್ನ ಖುದ್ದು ಮುಸಲ್ಮಾನರೇ ಖಂಡನೆ ಮಾಡಿದ್ದಾರೆ. ಒಬ್ಬ ಸಹೋದರ ಹೇಳ್ತಾನೆ, ನಾನು ದಿನಕ್ಕೆ 5 ಸಲ namaz ಮಾಡ್ತೇನೆ, ಆದ್ರೆ ಯಾವತ್ತೂ ಕೂಡ ಈ ರೀತಿಯಾಗಿ ಪಬ್ಲಿಕ್ ನ್ಯೂಸೆನ್ಸ್ ಅಂತೂ ಕ್ರಿಯೇಟ್ ಮಾಡಿಲ್ಲ ಅಂತ. ಪಾಕಿಸ್ತಾನದ ಪ್ರಜೆ, ಖ್ಯಾತ ಮಾಜಿ ಕ್ರಿಕೆಟರ್ ಡ್ಯಾನಿಶ್ ಕನೇರಿಯಾ ಆಕ್ಚುಲಿ ಈ ಮನೋಜ್ ತೋಮರ್ ಅವರ ದಿಟ್ಟತನವನ್ನ ಮೆಚ್ಚಿ ಪೋಸ್ಟ್ ಹಾಕಿದ್ದಾರೆ. ದೇಶಾದ್ಯಂತ ಎಲ್ಲರೂ ಸಸ್ಪೆನ್ಷನ್ ಆರ್ಡರ್ ಅನ್ನ ಹಿಂತೆಗೆದುಕೊಳ್ಳಿ ಅಂತ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಮಾತ್ರ ಈ ಟೈಮಲ್ಲಿ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿ ಘಟನೆಯನ್ನ ತಣ್ಣಗಾಗಿಸೋದಕ್ಕೆ ಟ್ರೈ ಮಾಡಿದೆ. ದುರಂತ ನೋಡಿ, ಪೊಲೀಸ್ ಅಧಿಕಾರಿ ಮುಸಲ್ಮಾನರಿಗೆ ಒದ್ದದ್ದು ಮಾತ್ರ ಹೈಲೈಟ್ ಆಗಿದೆ ಹೊರತು ಅಲ್ಲಿ ನೆರೆದಿದ್ದಂಥ ಅಷ್ಟೋ ಮುಸಲ್ಮಾನರು ಆ ಪೊಲೀಸ್ ಅಧಿಕಾರಿ ಮೇಲೆ ಹಲ್ಲೆ ನಡೆಸಿದ್ದು ಸುದ್ದಿ ಆಗ್ಲೇ ಇಲ್ಲ. ಆ ಗುಂಪಿನ ಯಾರೊಬ್ಬರ ಮೇಲೂ ಕೂಡ FIR ಸಮೇತ ದಾಖಲಾಗಿಲ್ಲ. ಒಂದಷ್ಟು ಕಟು ಸತ್ಯವನ್ನ ಮಾತಾಡಿದಕ್ಕೆ ನೂಪುರ್ ಶರ್ಮಾ ಅವರು ಬಿಜೆಪಿಯಲ್ಲಿ ತಮ್ಮ ಪದವಿಯನ್ನ ಕಳ್ಕೊಳ್ತಾರೆ. ಪ್ರಕರಣಗಳವರ ಮೇಲೆ ದಾಖಲಾಗತ್ತವೆ. ಜೀವ ಭಯದಲ್ಲಿ ಬದುಕುವಂತ ಸ್ಥಿತಿಯನ್ನ ತಲುಪ್ತಾರೆ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಆದರೆ ಮುಸಲ್ಮಾನರು ಎಲ್ಲಿ ಏನು ಮಾಡಿದ್ರು ಮಾಫಿ ಮಾಫಿ ಮಾಫಿ. ನಿಮಗೆ ನೆನಪಿರಬಹುದು, 2012ರಲ್ಲಿ ಮುಂಬೈನ ಆಜಾದ್ ಮೈದಾನದಲ್ಲಿ ಅಮರ ಜವಾನ್ ಸ್ಮಾರಕಕ್ಕೆ ಮುಸಲ್ಮಾನ ಯುವಕನೊಬ್ಬ ಜಾಡ್ಸಿ ಒದ್ದು ಅವಮಾನವನ್ನ ಮಾಡ್ತಾನೆ. ಅಂಥವರೆಲ್ಲ ಈ ದೇಶದಲ್ಲಿ ತುಂಬಾ ಸಲೀಸಾಗಿ ಬಚಾವಾಗ್ಬಿಡ್ತಾರೆ ನೋಡಿ. ಆದ್ರೆ ರಸ್ತೆಯಲ್ಲಿ namaz ಮಾಡ್ತಾ ಸಾರ್ವಜನಿಕ ಜೀವನಕ್ಕೆ ತೊಂದರೆ ನೀಡಿದವರನ್ನ ಒದ್ದು ಓಡಿಸಿದ್ರೆ ಇಲ್ಲಿ ಸಸ್ಪೆನ್ಷನ್. ಪ್ರಾಮಾಣಿಕವಾಗಿ ಕರ್ತವ್ಯ ನಿಭಾಯಿಸೋದೇ ಹಾಗಾದ್ರೆ ತಪ್ಪ? ತಪ್ಪ. ಪೊಲೀಸರ ಕೈಕಾಲು ಕಟ್ಟಿ ಹಾಕಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಿ ಅಂತ ಹೇಳಿದ್ರೆ ಅವ್ರು ಹೇಗೆ ತಾನೇ ಕಾಪಾಡೋದಕ್ಕೆ ಸಾಧ್ಯ, ನೀವೇ ಹೇಳಿ? ನಾಳೆ ಇದೇ ರೀತಿ ಯಾರೋ ಭಯೋತ್ಪಾದಕ ಕೃತ್ಯವನ್ನ ನಡೆಸಿದ್ರು ಕೂಡ ಅಧಿಕಾರಿಗಳು ಸೈಲೆಂಟ್ ಆಗಿ ಎದ್ದು ಬಿಡ್ತಾರೆ. ಹೀಗಾಗಬೇಕಾ? ದೇಶ ಪಕ್ಷಾತೀತವಾಗಿ ಕೇಳ್ಕೊಳ್ತಾ ಇದೆ, ನೇರವಾಗಿ modiji ಟ್ಯಾಗ್ ಮಾಡಿ ಕೇಳ್ತಾ ಇದೆ, ತೋಮರ್ ಅವರ ಅಮಾನತು ಆರ್ಡರ್ನ ವಾಪಸ್ ತಗೊಳ್ಳಿ ಅಂತ.
ಪ್ಯಾಲೆಸ್ತೀನ್ ಪರ ಘೋಷಣೆ ಕೂಗೋರನ್ನ ಬಂಧಿಸಿದ್ರೆ ಇಲ್ಲಿ ಗಲಾಟೆ ಆಗತ್ತೆ. ರಸ್ತೆಯಲ್ಲಿ namaz ಮಾಡಿದವರನ್ನ ದಂಡಿಸಿದ್ರೆ ಇಲ್ಲಿ ಸಸ್ಪೆಂಡ್ ಆಗತ್ತೆ. ಯಾರನ್ನ ಬ್ಲೇಮ್ ಮಾಡಬೇಕು? ಇದೇ dehli ಪೊಲೀಸರು ಹೋಲಿ ಸಂಭ್ರಮದಲ್ಲಿದ್ದವರನ್ನ ಬಡೆದಿದ್ರು, ಆಗ ಪೊಲೀಸ್ ಸಸ್ಪೆಂಡ್ ಆಗಿರ್ಲಿಲ್ಲ. ಇದೇ ಡೆಲ್ಲಿ ಪೊಲೀಸರು ಹೋಲಿ ಆಡ್ತಾ ಇದ್ದಂತಹ ಹಿಂದೂಗಳಿಗೆ ಜೀಪನ್ನ ಡಿಕ್ಕಿ ಹೊಡೆಸಿ ಡಿಸ್ಟರ್ಬ್ ಮಾಡಿದ್ರು, ಆಗ ಯಾವ ಅಧಿಕಾರಿ ಕೂಡ ಸಸ್ಪೆಂಡ್ ಆಗಿರ್ಲಿಲ್ಲ. ಇದೇ dehli ಪೊಲೀಸರು ಹೋಲಿ ಬಣ್ಣವನ್ನ ಇಡ್ಕೊಂಡು ಆಡ್ತಾ ಇದ್ದವರ ಬಳಿ ಬಂದು ಬಣ್ಣಕ್ಕೆ ನೀರನ್ನ ತುಂಬಿ ಚೆಲ್ಲಿ ಹೋಗ್ತಾರೆ. ಇದೇ dehli ಪೊಲೀಸರು ದೀಪಾವಳಿಯಲ್ಲಿ ಪಟಾಕಿ ಹೊಡೆದ ಹಿಂದೂಗಳನ್ನ ಅರೆಸ್ಟ್ ಮಾಡ್ತಾರೆ. ಆದರೆ ಈಗ ಮುಸಲ್ಮಾನರನ್ನ ಮುಟ್ಟಿದ್ದಕ್ಕೆ ಸಸ್ಪೆಂಡ್. ಸೀರಿಯಸ್ ಆಗಿ ಒಂದು ಮಾತು ಹೇಳ್ತೀನಿ ಕೇಳಿ. ನಡು ರಸ್ತೆಯಲ್ಲಿ namaz ಮಾಡಿದ್ರೆ ಈಗ ಅಂಥದ್ದು ಏನಾಗಬಿಡ್ತು ಅಂತ ನೀವು ಕೇಳಬಹುದು. ಅಫ್ಕೋರ್ಸ್ ಇದು ಕೇವಲ ಧಾರ್ಮಿಕ ಪ್ರಾರ್ಥನೆ ಅಲ್ಲ, ಇದರ ಹಿಂದೆ ಇರುವಂತಹ ಒಂದು ಸೈಕಾಲಜಿಕಲ್ ಟೆಕ್ನಿಕ್ ನೀವು ಗಮನಿಸಬೇಕು. ಹೀಗೆ ರಸ್ತೆಗೆ ಬಂದು namaz ಮಾಡೋ ಮೂಲಕ ಇವರು ಇಸ್ಲಾಮಿಕ್ ಸುಪ್ರಿಮೆಸಿಯನ್ನ, ಅಂದ್ರೆ ಇಸ್ಲಾಮಿಕ ಸಾರ್ವಭೌಮತ್ವವನ್ನು ಸ್ಥಾಪಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಈಗ ಜರ್ಮನಿಯಲ್ಲಿ ಇಂತಹ ಒಂದು ಅನಾಹುತ ನಡೆದಾಗಿದೆ, ಭಾರತದಲ್ಲೂ ಅದನ್ನ ಕಾಣಬೇಕಾ ನಾವು? ನೀವು, ನಾವು? ಊರು ತುಂಬಾ ಮಸೀದಿಗಳಿವೆ, ಪ್ರಾರ್ಥನೆಗೆ ಅಂತಾನೆ ಹಾಲ್ಗಳನ್ನ ಇಟ್ಟಿರೋದು ಕೂಡ ಇದೆ. ಮನೆಗಳಲ್ಲಿ ಖಾಲಿ ಜಾಗದಲ್ಲಿ ಹೀಗೆ ಖಾಸಗಿಯಾಗಿ namaz ಮಾಡೋ ಬದಲು ರಸ್ತೆಗೆ ಇಳಿದಿದ್ದಾರೆ ಅಂತ ಹೇಳಿದ್ರೆ ಅದರ ಹಿಂದಿರೋದು ಇಸ್ಲಾಮಿಕ್ ಸುಪ್ರಿಮೆಸಿಯನ್ನ ಎಸ್ಟಾಬ್ಲಿಷ್ ಮಾಡುವಂತ ಉದ್ದೇಶ. ಹೌದು ಅಲ್ವೋ? ಮೊದಲು ಇದನ್ನ ತಡೆಗಟ್ಟಬೇಕು. ಅದಕ್ಕೂ ಮೊದಲು ತೋಮರ್ ಅವರು ಅಧಿಕಾರಕ್ಕೆ ವಾಪಸ್ ಮರಳಿ ಬರಲೇಬೇಕು. I stand with Manoj Tomar. Yes, I stand with Manoj Tomar. ಹಾಗೆ ಇವೆಲ್ಲದರ ಮಧ್ಯೆ ತುಂಬಾ ಅನುಮಾನಾಸ್ಪದ ಘಟನೆ ಆ namaz ಮಾಡ್ತಾ ಇದ್ದಂತಹ ಜಾಗದಲ್ಲಿ ವರದಿಯಾಗಿದೆ. ಏನು ಒಂದು ವಿಡಿಯೋ ಇದೆ, ನೋಡ್ಕೊಂಡು ಬನ್ನಿ.
ಈ ಬ್ಲ್ಯಾಕ್ ಹಿಜಾಬ್ ಧರಿಸಿರುವಂತಹ ವ್ಯಕ್ತಿಯನ್ನ ನೋಡಿ, ಸರಿಯಾಗಿ ಗಮನಿಸಿ. ಇದು ಮಹಿಳೆ ಅಲ್ಲ, ಪುರುಷ. ಹಾಗಾದ್ರೆ ಯಾಕೆ ಈತ ಹಿಜಾಬ್ ಧರಿಸಿ ಬಂದಿದ್ದ? ಯಾರೀತ? ಇವನು ಅನುಮಾನಾಸ್ಪದವಾಗಿ ನಡೆದು ಹೋಗಿದ್ದು ಯಾಕೆ? ಇವನ ಪೂರ್ವಾಪರ ಏನ್ ಹಾಗಾದ್ರೆ? ಇಲ್ಲಿ ಹಲವಾರು ಪ್ರಶ್ನೆಗಳು ಈಗ ಹುಡ್ಕೊಂಡಿದೆ. ಇದು ಕೇವಲ namaz ಮಾತ್ರ ಅಲ್ಲ, ಬೇರೆ ಯಾವುದೋ ಷಡ್ಯಂತ್ರದ ಭಾಗ ಅಂತ ನಿಜಕ್ಕೂ ಅನ್ನಿಸ್ತಾ ಇದೆ. ಪೊಲೀಸರು ಈ ವಿಡಿಯೋವನ್ನ ಇಟ್ಕೊಂಡು ಸರಿಯಾದ ದಿಕ್ಕಿನಲ್ಲಿ ತನಿಖೆ ನಡೆಸುವಂತಹ ಅಗತ್ಯ ನಿಜವಾಗ್ಲೂ ಇದೆ. ಇದೆಯೋ ಇಲ್ವೋ ನಿಮಗೇನನ್ಸುತ್ತೆ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.